ಧರ್ಮಸ್ಥಳ ತಲೆಬುರುಡೆ ಕೇಸ್ ಈಗ ದೇಶಾದ್ಯಂತ ಬಿರುಗಾಳಿ ಎಬ್ಬಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಪ್ರತಿದಿನ ದೊಡ್ಡ ದೊಡ್ಡ ವಾದ ವಿವಾದಗಳೇ ನಡೀತಾ ಇವೆ. ಆದರೆ ಇದೆಲ್ಲದಕ್ಕೂ ಲಾಜಿಕ್ ಎಂಡಿಂಗ್ ಸಿಗಬೇಕು ಅಂದರೆ ಅದು ಯೂಟ್ಯೂಬ್ ಚರ್ಚೆನಲ್ಲಾಗಲ್ಲ, ಬೈಕೊಂಡ್ರಂತೂ ಆಗೋದೇ ಇಲ್ಲ. ಅದು ಕೋರ್ಟಿನಲ್ಲಿ ಪ್ರೂವ್ ಆಗಬೇಕು. ಪ್ರೂವ್ ಆಗಬೇಕು ಅಂದರೆ ಸಾಕ್ಷಿ ಸಿಗಬೇಕು. ಮೊದಲಿಗೆ ಹೆಣಗಳು ಸಿಗಬೇಕು. ಅಕಸ್ಮಾತ್ ಒಂದು ಹೆಣ ಸಿಕ್ತು ಅಂದ್ಕೊಳ್ಳಿ, ಒಂದು ಹೆಣ, ಇನ್ನು ಜಾಸ್ತಿನೇ ಹೆಣ ಸಿಕ್ತು ಅಂದ್ಕೊಳ್ಳಿ, ಆಗ ಹೂತಿಟ್ಟ ಶವಗಳ ತನಿಖೆ ಹೇಗೆ ನಡೆಯುತ್ತೆ ಗೊತ್ತಾ? ಧರ್ಮಸ್ಥಳದಲ್ಲಿ ಹೂತಿಟ್ಟ ಹೆಣಗಳ ಅಸ್ಥಿ ಪಂಜರ ಸಿಕ್ಕರೆ ಏನಾಗಬೇಕು ಗೊತ್ತಾ? ಜಸ್ಟ್ ವಿಷಯ ತಿಳ್ಕೊತಾ ಹೋಗಿ. ಒಂದು ಹೆಣವನ್ನು ಹೂತು ಹಾಕಿದರೆ ಆ ದೇಹ ಸಂಪೂರ್ಣ ಡಿಕಂಪೋಸ್ ಆಗೋಕೆ ಒಂದು ಮೂರು ತಿಂಗಳು ಸಾಕು, ಅಂದರೆ ಕೊಳೆಯೋದಕ್ಕೆ. ಆದರೆ ಆ ಮೂರು ತಿಂಗಳಲ್ಲಿ ಕೊಳೆಯೋದು ಮೆದುಳು, ಕರುಳು, ಮಾಂಸ, ಚರ್ಮ ಮಾತ್ರ. ಮೂಳೆಗಳು ಹಾಗೇನೇ ಇರ್ತವೆ. ಆ ಮೂಳೆಗಳು ಪೌಡರ್ ಆಗೋಕ್ಕೆ ಐವತ್ತರವತ್ತು ವರ್ಷ ಬೇಕು. ಭೂಮಿ ತಂಪಾಗಿದ್ದರೆ ಅದಕ್ಕೆ ಇನ್ನೂ ಜಾಸ್ತಿ ಟೈಮ್ ಬೇಕು. ಧರ್ಮಸ್ಥಳದಲ್ಲಿರೋದು ತಂಪು ಭೂಮಿ, ಗೊತ್ತಿದೆಯಲ್ವಾ? ಇಷ್ಟೆಲ್ಲ ಆಗಿ ಉಗುರು, ಕೂದಲು, ಹಲ್ಲು ಕೊಳೆಯೋದಿದೆಯಲ್ಲ, ಇದಕ್ಕೆ ಇನ್ನೂ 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 ಜಾಸ್ತಿ ಟೈಮ್ ಬೇಕು. ಇವೆಲ್ಲ ಅಷ್ಟು ಸುಲಭವಾಗಿ ಕೊಳೆಯೋದಿಲ್ಲ. ಹೆಚ್ಚು ಆಳಕ್ಕೆ ಅಂದರೆ ಹತ್ತು ಅಡಿ ಆಳಕ್ಕೆ ಹೂತ್ರೆ ಕೊಳೆಯೋದು ನಿಧಾನ. ಮೇಲ್ಮೇಲೆ ಹೂತ್ರೆ ಅಂದರೆ ಮೂರರಿಂದ ನಾಲ್ಕಡಿ ಆಳಕ್ಕೆ ಹೂತ್ರೆ ಬೇಗ ಕೊಳೆಯುತ್ತೆ. ಹಾಗಾದರೆ ಸಾವಿರಾರು ವರ್ಷದ ಮೂಳೆ ಅಸ್ಥಿಪಂಜರ ಸಿಗುತ್ತಲ್ವಾ ಅಂತೀರಾ? ಅದು ಕೇಸಿಂದ ಕೇಸಿಗೆ ಡಿಫ್ರೆಂಟ್. ಧರ್ಮಸ್ಥಳದ ವೆದರ್, ತಂಪು ವಾತಾವರಣ ನೋಡಿದರೆ ಈ ಅನಾಮಿಕ ಹೂತಿಟ್ಟಿರೋ ಅಷ್ಟೂ ಶವಗಳು ಸಿಗಲೇಬೇಕು. ಇಷ್ಟೆಲ್ಲ ಆದಮೇಲೆ ಬಾಡಿ ಸಿಕ್ತು ಅಂದ್ಕೊಳ್ಳಿ, ಆ ಅಸ್ಥಿಪಂಜರವನ್ನು ಕಲೆಕ್ಟ್ ಮಾಡಿ ಎಫ್ ಎಸ್ ಎಲ್ಗೆ ಕಳಿಸ್ಬೇಕು. ಎಫ್ ಎಸ್ ಎಲ್ನವರು ಅಸ್ಥಿಪಂಜರ ಗಂಡ ಅಥವಾ ಹೆಣ್ಣ ಅನ್ನೋದನ್ನು ಮತ್ತು ಯಾವ ವಯಸ್ಸು ಅನ್ನೋದನ್ನು ಪತ್ತೆ ಹಚ್ತಾರೆ. ಯಾವಾಗ ಸತ್ತಿರಬಹುದು ಅನ್ನೋ ಟೈಮ್ ಲೆಕ್ಕಾಚಾರನೂ ಹಾಕ್ತಾರೆ. ಆದರೆ ಅಸ್ಥಿಪಂಜರ ಪರೀಕ್ಷೆಯಲ್ಲಿ ಕೊಲೆನ, ಸಹಜ ಸಾವ, ರೇಪಾಗಿ ಸತ್ತಿದಾರ, ಇಂಥವುಗಳ ಬಗ್ಗೆ ಸ್ಪಷ್ಟ ಮಾಹಿತಿ ಸಿಕ್ಕಲ್ಲ ಸಿಕ್ಕಲ್ಲ. ಬೈ ಚಾನ್ಸ್ ತಲೆಗೋ ಮೂಳೆಗೋ ಪೆಟ್ಟು ಬಿದ್ದು ಸತ್ತಿದ್ರೆ ಮಾತ್ರ, ಆ ಗುರುತು ಮೂಳೆ ಮೇಲಿದ್ದರೆ ಮಾತ್ರ ಗೊತ್ತಾಗುತ್ತೆ. ಉಳಿದಂತೆ ಮೂಳೆಗಳಲ್ಲಿ ಇನ್ಯಾವುದೂ ಗೊತ್ತಾಗಲ್ಲ.
ಅದರಲ್ಲೂ ರೇಪ್ ಆಗಿದೆ ಅನ್ನೋದನ್ನು ಈ ಅಸ್ಥಿಪಂಜರ ಪರೀಕ್ಷೆಯಲ್ಲಿ ಸಾಬೀತು ಮಾಡೋಕ್ಕಾಗಲ್ಲ. ಇಷ್ಟೆಲ್ಲ ಆದಮೇಲೆ ಸಿಕ್ಕ ಹೆಣಗಳ ಡಿ ಎನ್ ಎಯನ್ನು ನಾಪತ್ತೆಯಾಗಿರೋರ ಕುಟುಂಬದ ಡಿ ಎನ್ ಎಗೆ ಮ್ಯಾಚ್ ಮಾಡಬೇಕು. ಮ್ಯಾಚ್ ಆದರೆ ಆಗ ಆಗ ತನಿಖೆ ಶುರು ಆಗುತ್ತೆ. ಕೊಲೆನೋ ರೇಪ್ ಆಗಿದೆಯೋ, ಯಾರು ಮಾಡಿದ್ರು, ಎಲ್ಲಾಯಿತು, ಯಾವಾಗಾಯಿತು ಅನ್ನೋದನ್ನೆಲ್ಲ ತಿಳ್ಕೋಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸಾಕ್ಷಿ ಹೊಂಚಬೇಕು. ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಬಂದ ಕಾರಿನ ನಂಬರ್ ಕೂಡ ನೆನಪಿಟ್ಕೊಳ್ಳೋಕೆ ಯಾರು ಹೆಣ ಹೂತ ಅಮಾಯಕನಷ್ಟು ನೆನಪಿನ ಶಕ್ತಿ ಇಟ್ಕೊಂಡಿರೋದಿಲ್ಲ. That's it.